ಗೀತವನ್ನು ಸುಮಧುರವಾಗಿ ನಡೆಸಿಕೊಟ್ಟಂತಹ ಶ್ರೀ ಮಹದೇಶ್ವರ್ ಕಲಾ ತಂಡ ಗೌರಿಶಂಕರ ನಗರ ಇವರಿಗೆ ತಾವೆಲ್ಲ ಚಪ್ಪಾಳೆ ತಟ್ಟುವುದರ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಬೇಕು. ಈಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಸಮಯ. ಅದಕ್ಕಿಂತ ಮುಂಚಿತವಾಗಿ ಗೌರವಾನ್ವಿತ ಶ್ರೀ ಅರಳಿ ನಾಗರಾಜ್ ಗಂಗಾವತಿ ಇವರು ವೇದಿಕೆ ಮೇಲೆ ಆಗಮಿಸಬೇಕು, ಕೂಡ ವೇದಿಕೆಗೆ ಆಗಮಿಸಬೇಕು. ಶ್ರೀ ಅಂಶಿ ಪ್ರಸನ್ನಕುಮಾರರವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ತೀರಥ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಆದರ್ಶ ಶರಣ ದಂಪತಿಗಳಾದಂತಹ ಶ್ರೀ ಎಂ ಅಶೋಕ್ ಕುಮಾರ್ ಅವರು ಹಾಗೂ ಶ್ರೀಮತಿ ಮಧುರಾ ಅಶೋಕ್ ಕುಮಾರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹಾಗೂ ಶ್ರೀಮತಿ ಶೈಲಾ ಸಿದ್ದರಾಮಪ್ಪರವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹಾಗೂ ಶರಣು ವಿಶ್ವವಚನ್ ಫೌಂಡೇಶನ್ ಸಂಸ್ಥಾಪಕರಾದಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿಯವರು ಮತ್ತು ಶ್ರೀಮತಿ ರೂಪಾ ಕುಮಾರಸ್ವಾಮಿಯವರು ವೇದಿಕೆಗೆ ಆಗಮಿಸಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನುವದಯ್ಯ, ನೀನೊಲಿದರೆ ವಿಷವು ಅಮೃತವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ. ಈ ವಚನದೊಂದಿಗೆ ತಮಗೆಲ್ಲ ಗೊತ್ತಿದೆ, ಶರಣು ವಿಶ್ವವಚನ್ ಫೌಂಡೇಶನ್ ಪ್ರತಿ ವರ್ಷದಂತೆ ಇದೊಂದು ಹಬ್ಬ ನಮಗೆ. ಈ ಒಂದು ಹಬ್ಬದ ದಿನಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ. ಅದು ನಮ್ಮ ವಚನ ಕುಮಾರಸ್ವಾಮಿಯವರು ಮತ್ತು ಸಂಸ್ಥಾಪಕರಾದಂತಹ ರೂಪಾ ಕುಮಾರಸ್ವಾಮಿಯವರ ಪುಣ್ಯನೋ ಗೊತ್ತಿಲ್ಲ, ಅವರ ಒಂದು ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ನಾನಲ್ಲ, ಇಡೀ ಈ ಮೈಸೂರು ಮತ್ತು ಅನೇಕ ಜಿಲ್ಲೆಗಳಿಂದ ರಾಜ್ಯಗಳಿಂದ ಈ ಒಂದು ಕಾರ್ಯಕ್ರಮದ ಇನ್ವಿಟೇಷನ್ಗಾಗಿ ಕಾಯ್ತಾ ಇರ್ತೀವಿ. ಯಾವಾಗ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ ಅನ್ನೋಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಅಂಥ ಒಂದು ಸವಿಗಳಿಗೆ ಇವತ್ತು ಕೂಡಿ ಬಂದಿದೆ. ಅದರಲ್ಲೂ ಕೂಡ ತಮಗೆಲ್ಲ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇದು 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ. 10 ವರ್ಷಗಳ ಕಾಲ ಸತತವಾಗಿ ಆ ದಂಪತಿಗಳು ಈ ಒಂದು ಫೌಂಡೇಶನ್ ಕಾರ್ಯಕ್ರಮದೊಂದಿಗೆ ನಡೆಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಮೊದಲಿಗೆ 10ನೇ ವರ್ಷದ ನಿಮಿತ್ತವಾಗಿ ಅವರಿಗೆ ನಾವು ಚಪ್ಪಾಳೆ ತಟ್ಟುವುದರ ಮೂಲಕ ಹೀಗೆ ಒಂದು ಶರಣು ಶರಣಾರ್ಥಿಗಳನ್ನ ಸಲ್ಲಿಸೋಣ. ಶರಣು ವಿಶ್ವವಚನ್ ಫೌಂಡೇಶನ್ ಮೈಸೂರು ಮತ್ತೆ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ತಮಗೆಲ್ಲ ತಿಳಿದಿರುವ ಹಾಗೆ 2025 ಶರಣು ದಿನಚರಿ ಪ್ರತಿ ವರ್ಷ ವಿಶೇಷವಾಗಿ ಬರುತ್ತೆ, ಒಂದೇ ಥರ ಇರೋದೇ ಇಲ್ಲ.
ನಾನು ಅಂತಿರ್ತೀನಿ, ಸರ್ ಕೇಳ್ತಾ ಇರ್ತೀನಿ, ಸರ್ ಈ ವರ್ಷ ಏನು ಬರುತ್ತೆ ಅಂತ. ಕಾಯಿರಿ ಅಂತಿರ್ತಾರೆ. ಬಿಡುಗಡೆ ಆಗೋವರೆಗೂ ಕಾಯಿರಿ, ಕಾಯ್ದು ನೋಡಿ. ಪ್ರತಿ ವರ್ಷ ಅದರಲ್ಲಿ ಏನಾದರೂ ಒಂದು ಬದಲಾವಣೆ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಈ ಒಂದು 2025ನೇ ವರ್ಷದ ದಿನಚರಿ ಬಿಡುಗಡೆ ಕಾರ್ಯಕ್ರಮ ಇದೆ. ಬಸವಭಾನು ಸಂಚಿಕೆ ಇಡೀ 2024ರಲ್ಲಿ ನಡೆದು ಬಂದಂತಹ ದಾರಿ ಮತ್ತು ವಿವರಣೆ ಎಲ್ಲ ಕೂಡ ನಿಮಗೆ ಬಸವಭಾನು ಸಂಚಿಕೆಯಲ್ಲಿ ಸಿಗುತ್ತೆ. ಮತ್ತು ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಪ್ರದಾನ. ನೋಡಿ, ಶಿಕ್ಷಕರನ್ನ ಇಡೀ ರಾಜ್ಯದ ತುಂಬ ಹುಡುಕಿ ಅವರಿಗೆ ಚಿನ್ಮಯ ಜ್ಞಾನಿ ಅಂತ ಅವ್ರನ್ನ ಕರೀತಾ ಇದ್ದಾರೆ ಅಲ್ವಾ? ನಾವು ಶಿಕ್ಷಕರನ್ನ ಗುರುತಿಸುವುದು ಕೂಡ ಇವತ್ತು ಒಂದು ಒಳ್ಳೆಯ ಕೆಲಸ. ಇನ್ನು ಅನೇಕ ಪ್ರಶಸ್ತಿ ಪ್ರದಾನಗಳ ಕಾರ್ಯಕ್ರಮ, ಸಂಸ್ಥೆಯ ದತ್ತಿ ದಾಸೋಹಿಗಳ ಅಜೀವ ಸದಸ್ಯರು, ಪ್ರೋತ್ಸಾಹದಾಯಕರು. ನೋಡಿ, ಯಾರನ್ನೂ ಕೂಡ ಮರಿತಾ ಇಲ್ಲ. ನಮ್ಮ ಒಂದು ಸಂಸ್ಥೆಗೆ ಸದಸ್ಯರು, ಪ್ರೋತ್ಸಾಹದಾಯಕರು, ಇವರಿಗೂ ಕೂಡ ಅಭಿನಂದನಾ ಸಮಾರಂಭ ಇದೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ತಮ್ಮೆಲ್ಲರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳನ್ನ ಸಲ್ಲಿಸುತ್ತೇನೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಾವು ಬಸವಣ್ಣವರ ಭಾವಚಿತ್ರಕ್ಕೆ ಮತ್ತು ಚನ್ನಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡೋಣ. ಹಾಗಾಗಿ ವೇದಿಕೆಯ ಮೇಲಿರುವ ಗಣ್ಯರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.